ನಮ್ಮ office Shri Dharmasthala Corporate Service Private Limited staff ಇದೆಲ್ಲ ಸೇರಿಕೊಂಡು ಮಾಡಿದ್ದಾರೆ. ನನಗೂ ಭಾಳ ಖುಷಿ ಆಯಿತು, ಇಷ್ಟೊಂದು ಅದ್ಭುತವಾಗಿ ಮಾಡೋದು ಅಂತ ಹೇಳ್ಬಿಟ್ಟು. ಮುಂದಿನ ದಿನಗಳಲ್ಲಿ ಭಗತ್ ಸಿಂಗ್ ಫೀಲ್ಡಲ್ಲಿ ಸಿನಿಮಾ ಈವೆಂಟು ಅದ್ಭುತವಾಗಿರ್ತದೆ. ಒಂದು ಅತಿ ಶೀಘ್ರದಲ್ಲಿ ಒಂದು 15 ದಿನದಲ್ಲಿ ಅತಿ ಶೀಘ್ರದಲ್ಲಿ ಬೇರೆ ಪ್ಲ್ಯಾನ್ ಮಾಡಿದ್ದೀವಿ. ಇದೊಂದು ಅದಕ್ಕೊಂದು ಮಾಡ್ಬೇಕಾಯ್ತಲ್ವ, ಅದೊಂದು ಯೂತ್ ನಮ್ಮ ಏನು ನಮ್ಮ ಫ್ರೆಂಡ್ ಸರ್ಕಲ್ ಇದ್ರು, ಈ ಸರ್ಕಲ್ಗೆ ಇದೊಂದು ನ್ಯೂಸು. ಮುಂದಿನ ದಿನಗಳಲ್ಲಿ ಆ ಸರ್ಕಲ್ ಎಲ್ಲ ಸೇರಿ ಈವೆಂಟ್ಗೆ ಭಗತ್ ಸಿಂಗ್ ಫೀಲ್ಡ್ಗೆ ರೆಡಿಯಾಗಿರ್ತಾರಲ್ಲ ನಮ್ಮ ಆತ್ಮೀಯರು. ಅದರಲ್ಲಿ ಮೇಯ್ನ್ ನಮ್ಮ ರಾಜಗೋಪಾಲನ ಸಾತು ನಮ್ಗೆ ತುಂಬ ಚೆನ್ನಾಗಿದೆ. ನಮ್ಮ ಸಾಸ್ವೆ ಹೋಬಳಿ ಉಸ್ವರ್ರು JDS ಲೀಡ್ರು ನಮಗೆ ತುಂಬ ಆತ್ಮೀಯರು. ನಾವು JDS ಪಕ್ಷದಾಗೆ ಇರೋದು. ಆದರೆ ಮುಂದಿನ ತಿಂಗಳಲ್ಲಿ ಒಂದು ಸಿನಿಮಾ ಅಂತ ಬಂದಾಗ ಒಂದು ಪಕ್ಷ ಅನ್ನೋದಿರಲ್ಲ, ಸಿನಿಮಾ ಅನ್ನೋ ರೀತಿಯಲ್ಲೇ ಇರ್ತದೆ. ಮಾನ್ಸ್ಟರ್ ಮೂವಿ ಹೆಸರು. ಅದರಲ್ಲಿ ಎಲ್ಲ ಸುಮಾರು 40 ಜನ ಆರ್ಟಿಸ್ಟು ಮಾಡಿದ್ದಾರೆ. ಥ್ರಿಲ್ಲರ್ ಮಂಜು, ಧರ್ಮಕೀರ್ತಿ, ಎಸ್ ನಾರಾಯಣ್ ಮಗ, ನನ್ನ ಮಗ, 4 ಜನ ಹೀರೋಗಳು. ಅದರಲ್ಲಿ ಲೀಡ್ ಹೀರೋ ಮಗ ತುಕಾಲಿನೂ ಅವರೇ, ಗಣೇಶ್ ರಾವ್ ಅವರೇ, ಆಮೇಲೆ ನವಾಜ್ ಅವರೇ, ಎಲ್ಲ ತುಂಬ ಜನ ಅವ್ರ ಆರ್ಟಿಸ್ಟು. ಮುಂದಿನ ದಿನಗಳಲ್ಲಿ ಎಲ್ಲ ಒಂದು 15 ದಿನದಲ್ಲಿ ದೊಡ್ಡದಾಗಿ ಟೀಸರು, ಸಾಂಗು ಎಲ್ಲ ದೊಡ್ಡಬಳ್ಳಾಪುರದಲ್ಲಿ ಲಾಂಚ್ ಮಾಡ್ತೀವಿ. ಮುಂದೆ ಏನೋ ಒಂದು ಸಾಧನೆ ಮಾಡಿದ್ದೀವಿ. ನಮ್ಮ ಆತ್ಮೀಯರೆಲ್ಲ ದೊಡ್ಡಬಳ್ಳಾಪುರದವ್ರು ಕೈ ಬಿಡಲ್ಲ ಅಂತ ನಾವು ಮೊದಲಿಂದನೂ ಏನೋ ಸಣ್ಣ ಪುಟ್ಟದಿಂದ ಕಷ್ಟದಿಂದ ಬಂದಿದ್ದೀನಿ. ಡ್ರೈವರ್ ಕೆಲಸ ಮಾಡ್ಕೊಂಡು ಇವತ್ತು ಈ ಮಟ್ಟಕ್ಕೆ ಬಂದು ನಿಂತ್ಕೊಂಡಿದ್ದೀನಿ ಅಂದರೆ ಆ ಕಷ್ಟ, ನಾನು ಪಟ್ಟಿರೋ ಕಷ್ಟ, ಆಮೇಲೆ ನನಗೆ ಆತ್ಮೀಯರು ಸಿಕ್ಕಿರೋ ಸ್ನೇಹಿತರುಗಳು, ಇದರಿಂದನೇ ನಾನು ಇವತ್ತು ಇಷ್ಟು ಮಟ್ಟಕ್ಕೆ ಇರೋದು. ಇನ್ನೇನು ಯಾವುದೋ ಅಪ್ಪನ ಆಸ್ತಿ ಆಗಲಿ, ಮನೆ ಆಸ್ತಿ ಆಗಲಿ ಯಾವುದು ತಗೊಂಬಂದಿದ್ದಂಗೆ ನನ್ನ ಸ್ವಂತ ಸ್ವಯರ್ಜಿತದಿಂದ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಮುಂದಿನ ಮಾಡಬೇಕು ಅಂತ ಜಾಸ್ತಿ ಇಟ್ಕೊಂಡಿದ್ದೀನಿ, ಶಕ್ತಿ ಇಟ್ಕೊಂಡಿದ್ದೀನಿ. ಒಂದು ಸಿನಿಮಾ ಫೀಲ್ಡ್, ಒಂದು ಸಿನಿಮಾ ಮಾಡಿದ್ರೆ 10 ಜನ ಅನ್ನ ತಿಂತಾರೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮುಂದುವರಿಸ್ತಿದ್ದೀನಿ. ನೋಡೋಣ, ಇದೆಲ್ಲರಿಗೂ ಹೋಗಿ ನಿಂತ್ಕೊಂಡ್ರೆ ನೋಡೋಣ.
ಈ ಸಿನಿಮಾ ಹೊಸ ಅನುಭವನ ಅಥವಾ ಏನಕ್ಕೆ ಆ ಥರ ಸಿನಿಮಾ ತೆಗಿಬೇಕು
ಹೊಸ ಅನುಭವ, ಹೊಸ ಅನುಭವ. ಹಿಂಗೆ ನನಗೇನಾದ್ರೂ ಒಂದು ಜನರ ಮುಂದೆ ಹೋಗ್ಬೇಕು ಅಂತ ಒಂದು ಆಸೆ, ಆ ಆಸೆಗೋಸ್ಕರ ಈ ನಿರ್ಧಾರ ತಗೊಂಡು ಈ ಪ್ಲಾನ್ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ನೋಡೋಣ, ಜನರು ನಮ್ಮನ್ನ ಏನ್ ಮಾಡ್ತಾರೆ ಅನ್ನೋದು ಅವ್ರ ಕೈಯಲ್ಲಿದೆ, ನಮ್ಮ ಕೈಲಿಲ್ಲ, ನಿಮ್ಮ ಮೀಡಿಯಾದವ್ರ ಕೈಲಿದೆ, ಅವ್ರ ಕೈಲಿದೆ.
ಅಲ್ಲ, ಏನೋ ಒಂದು ಮೆಸೇಜ್ ಹೇಳಕ್ ಹೋಗ್ತಾ ಇದ್ರ?
ಮೆಸೇಜ್ ತುಂಬಾ ಚೆನ್ನಾಗಿದೆ. ಅದು ಒಂದು ಮಕ್ಕಳು ಈಗ ಏನ್ ಈ ಮಟ್ಟಕ್ಕೆ ಏನ್ ಮಕ್ಳು ಕೆಡ್ತಾರೆ, ಆ ಮಕ್ಳಿಗೆ ಏನ್ ಕಷ್ಟ ಬರುತ್ತೆ, ಅವ್ರು ಹೆಂಗ್ ಅದನ್ನ ನಿಭಾಯಿಸ್ತಾರೆ ಅನ್ನೋದು ಒಂದು ಈ ಸಿನಿಮಾದಲ್ಲಿದೆ. ಒಂದು ಡ್ರಗ್ಸ್ ಆಗ್ಬೋದು, ಒಂದು ಬೇರೆ ವಿಚಾರ ಆಗ್ಬೋದು. ನನಗೆ ಒಂದು ಮಗಳೇ ವಿಚಾರದಲ್ಲಿ ಒಂದು ಫ್ಯಾಷನ್ ಡಿಸೈನ್ ನನ್ನ ಮಗಳಿಗೆ ಗೊತ್ತಾಗ್ಲಿಲ್ಲ. ಆರ್ಕಿಟೆಕ್ಚರ್ ಯಾವುದು, ಫ್ಯಾಷನ್ ಡಿಸೈನ್ ಗೊತ್ತಾಗ್ದಂಗೆ ಸೇರ್ಕೊಬಿಟ್ಲು. ಒಂದು ವರ್ಷ ನಮ್ಗೆ ಅವಳು ಹೇಳಲಿಲ್ಲ. ಆಮೇಲೆ ಸೇರಿದ್ದು ಕಾಲೇಜಲ್ಲೇ ಡ್ರಗ್ಸು ನಿಮ್ಗೆ ಏನೇನು ಬೇಕೋ ಎಲ್ಲ ಡೈರೆಕ್ಟಾಗಿ ಓಪನ್ ಆಗಿ ಹೇಳ್ಬಿಟ್ಟಿದ್ದಾರೆ, ಹಿಂಗೆ ಸಿಗುತ್ತೆ ತಗೋಬೋದು ನೀವು ಅಂತ ಹೇಳ್ಬಿಟ್ಟು. ಅವತ್ತೇ ಹೋಗಿ ಕಾಲೇಜಲ್ಲಿ ಗಲಾಟೆ ಮಾಡಿ ನನ್ನ ಮಗಳು ತೆಗೆಸ್ಬಿಟ್ಟು ನಮ್ಮ ಮಗಳಿಗೆ IAS ಮಾಡ್ತಾ ಇದ್ದಲ್ಲ, ಮಗ ಸಿನಿಮಾ ಫೀಲ್ಡ್ ತೊಗೊಂಡು ಬಿಟ್ಟಿದ್ದೀನಿ, ಇದನ್ನ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ರಿಯಾಲಿಟಿ ತೋರ್ಸಕ್ಕೆ ಹೊರಟಿದ್ದೀನಿ. ಮುಂದಿನ ದಿನಗಳಲ್ಲಿ ನಿರ್ಧಾರ ನಮ್ಮ ಜನರದು.
ದೊಡ್ಡಬಳ್ಳಾಪುರದಲ್ಲೇ ತರಗಣ
ದೊಡ್ಡಬಳ್ಳಾಪುರದಲ್ಲಿ ಎಲ್ಲ ಟೋಟಲ್ ಕರ್ನಾಟಕ ರಿಲೀಸ್ ಆಗುತ್ತೆ.
ಅಲ್ಲ, ಈ ಆಕ್ಟರ್ಸ್
ಈ ಆಕ್ಟರ್ಸ್ ದೊಡ್ಡಬಳ್ಳಾಪುರದಲ್ಲಿ ಕಾಂತರಾಜ್ ಇದ್ದಾರೆ, ಇವನು ಏನು ಅಂಜಿ, ನಮ್ಮ ಅಂಜಿ ಇದ್ದಾನೆ, ನನ್ನ ಮಗ ಇದ್ದಾನೆ, ಇನ್ನೂ ಒಂದಿಬ್ರು ಮೂರು ನಾಲ್ಕು ಜನ ಅವರೇ.
Okay sir.
Okay sir.